ಮಕ್ಕಳ ಆಟ ಬಹಳ ಚಂದ, ಆಟದೊಳಗಿರುವ ಪಾಠ ಇನ್ನೂ ಅಂದ. ತಿಳ್ಕೊಂಡು ನೋಡಿದ್ರೆ ಈ ಜಗತ್ತ ಬಹಳ ಚಂದ. ಕೇಳಿ ನೋಡು ಮನುಜ, ನಿನ್ನ ಜೀವನ ಸಾರ್ಥಕತೆಯ ಅಂದ. ಇಂತಹ ಸಾರ್ಥಕತೆಯ ಸುಂದರವಾದಂತಹ ಅಂದದ ಬದುಕು ನಮ್ಮದಾಗಬೇಕು ಅಂತಂದ್ರೆ ನಮ್ಮ ಮಕ್ಕಳ ಜೊತೆಗೆ ನಾವು ಬೆರಿಬೇಕು. ಅವರು ಆಟವಾಡುವಂತಹ ಸಮಯವನ್ನು ನಾವು ನೋಡಬೇಕು. ನೋಡಿ ನಮ್ಮ ಜೀವನವನ್ನು ಮೆಲುಕು ಹಾಕಬೇಕು. ನಾವು ಇಷ್ಟು ಸಣ್ಣವರಿದ್ದಾಗ ನಮ್ಮ ಆಟನೂ ನೋಡಿ ಎಲ್ಲರೂ ಸಂತೋಷಪಟ್ಟಿದ್ರಲ್ಲ ಅಂಥೇಳಿ ನಾವು ನಮ್ಮ ಜೀವನದ ಆಟಗಳನ್ನು ನೆನಪಿಟ್ಕೊಳ್ಬೇಕು. ಈ ಸಣ್ಣ ಸಣ್ಣ ಆಟದೊಳಗೆ ಅವರು ಪಡುವಂತಹ ಸಂತೋಷ ಪಡಲಿಕ್ಕೆ, ಏನು ಅವರು ಸಂತೋಷ ಪಡಲಿಕ್ಕೆ ಮಾಡುವಂತಹ ಪ್ರಯತ್ನಗಳನ್ನು ನಾವು ಮ್ಯಾಲಿಂದ ಮ್ಯಾಲೆ ಮೆಲುಕು ಹಾಕಬೇಕು. ಜೀವನ ಆಟಗಳನ್ನು ಆಡಿಸ್ತಿರ್ಬೇಕಾದ್ರೆ ಸಂತೋಷ ಪಡಲಿಕ್ಕಾಗಿ ಆಟ ಇರ್ತದೆ ಹೊರತು ದುಃಖ ಪಡಲಿಕ್ಕಾಗಿ ಅಲ್ಲ. ಎಷ್ಟೇ ಜೀವನದೊಳಗೆ ತಿರುಗಾಡಿದ್ರು, ಎಷ್ಟೇ ಮೇಲೆ ಹೋದರು, ಎಷ್ಟೇ ಕೆಳಗೆ ಬಿದ್ದರು, ಎಷ್ಟೇ ಅಂದ್ಕೊಂಡಿದ್ದು ಸಾಧಿಸ್ಲಿಕ್ಕೆ ಸಾಧ್ಯವಾಗದೇ ಇದ್ದರು, ಎಷ್ಟೇ ಸಾಧಿಸಿದ್ರು, ಜೀವನದ ಪಾಠ ಏನು ಅಂತಂದ್ರೆ ಕಲಿಬೇಕು ಅಂತನ್ನೋದು. ಸೊ ಇಂತಹ ಕಲಿಕೆ ಅಂತನ್ನೋದೇನಿದೆ ನಮ್ಮ ಜೀವನದೊಳಗೆ ಹಾಸುಹೊಕ್ಕಾಗಿರ್ತದೆ. ಮಕ್ಕಳ ಆಟದಿಂದ ನಮಗೆ ಗೊತ್ತಾಗೋದೇನು ಅಂತಂತಂದ್ರೆ ಪ್ರಯತ್ನ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಈ ಪ್ರಯತ್ನ ಯಾಕದ ಅಂತಂತಂದ್ರೆ ನಾವು ಖುಷಿಯಿಂದ ಇರ್ಲಿಕ್ರಿ. ನಾವೇ ನಮ್ಮ ಜೀವನದೊಳಗೆ ಖುಷಿಯಿಂದ ಇಲ್ಲ ಅಂತಂತಂದ್ರೆ ಎಷ್ಟು ಪ್ರಯತ್ನ ಮಾಡಿದ್ರ ಏನು ಹೋಗೋದದ? ಅದಕ್ಕೆ ಮಕ್ಕಳು ಪ್ರತಿ ಬಾರಿ ಆಟವನ್ನು ಆಡಿ ನಮಗದನ್ನು ತೋರಿಸ್ತಾರೆ. ಏನು ಅಂತಂದ್ರೆ ಜೀವನದೊಳಗೆ ಸಂತೋಷದಿಂದ ಇರ್ರಿ, ಖುಷಿಯಿಂದ ಇರ್ರಿ. ಸಣ್ಣ ಸಣ್ಣ ಆಟಗಳು, ಆ ಆಟಗಳನ್ನು ಪ್ರಯತ್ನ ಪಟ್ಟು ಆಡ್ತಾರೆ. ಇಂತಹ ಆಟಗಳನ್ನು ದೊಡ್ಡವ್ರು ಏನು ಮಾಡ್ತಾರೆ? ರೊಕ್ಕ ಕೊಟ್ಟು ಆಡ್ತಾರೆ, ಕಷ್ಟಪಟ್ಟು ಆಡ್ತಾರೆ. ಸೊ ಇಂತಹ ಆಟ ಎಲ್ಲನೂ ಆಡ್ತಾರೆ. ಸೊ ಇದನ್ನೆಲ್ಲವನ್ನು ನಾವು ಗಮನದೊಳಗೆ ಇಟ್ಟುಕೊಂಡಾಗ ನಮಗೆ ಗೊತ್ತಾಗೋದು ಏನು ಅಂತಂದ್ರೆ, ಇಂತಹ ಜೀವನದ ಆಟಗಳು ಪಾಠಗಳು ಎಷ್ಟಿದೆ, ಇಂತಹ ಆಟ ಪಾಠಗಳಿಂದ ಕಲಿಕೆ ಎಷ್ಟಿದೆ, ಇದೆಲ್ಲವೂ ಕೂಡ ನಮಗೆ ಗೊತ್ತಾಗ್ತದೆ. ಅದಕ್ಕೆ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಏನು, ಜೀವನದೊಳಗೆ ಮಕ್ಕಳಂಗ ಇರ್ರಿ, ಮಕ್ಕಳಂತೆ ಆಟಗಳನ್ನು ಆಡ್ರಿ. ಸಂತೋಷ ಪಡ್ಲಿಕ್ಕಾಗಿ ಜೀವನ ಇದೆ ಹೊರತು ದುಃಖ ಪಡ್ಲಿಕ್ಕಾಗಿ ಅಲ್ಲ. ಸಣ್ಣ ಟ್ರೈನ್ ನೋಡಿದ್ರೂ ಸಂತೋಷ ಪಡ್ತೇವೆ, ದೊಡ್ಡ ಟ್ರೈನ್ ನೋಡಿದ್ರೂ ಸಂತೋಷ ಪಡ್ಲಿಕ್ಕೆ ಆಗ್ಲಿಕ್ಕೆ ಸಾಧ್ಯ ಆಗ್ಲಿಕತ್ತಿಲ್ಲ. ಒಂದಾನೊಂದು ಕಾಲಕ್ಕೆ ಈ ಸಣ್ಣ ಆಟಿಕೆ ಸಾಮಾನುಗಳಲ್ಲಿ ಇದ್ದಂತಹ ಕಾರು, ಬೈಕು ಇವನ್ನ ನೋಡಿ ಸಂತೋಷ ಪಟ್ಬಿಟ್ಟಿದ್ವಿ.
ಆದರೆ ಇವತ್ತು ನಮ್ಮ ಹತ್ರ ಏನು ದೊಡ್ಡ ದೊಡ್ಡ ಕಾರು, ಬೈಕು ಇದೆಲ್ಲ ಇದ್ರೂ ನಾವು ಸಂತೋಷ ಪಡ್ಲಿಕತ್ತಿಲ್ಲ. ಯಾಕೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಉತ್ತರ ಇಷ್ಟೇ, ನಮ್ಮ ವಿಚಾರಧಾರೆಗಳು ಬದಲಾಗಿವೆ. ಅದಕ್ಕೆ ನಾವು ನೀವೆಲ್ಲರೂ ಕೂಡ ಜೀವನದೊಳಗೆ ಅಂದುಕೊಳ್ಬೇಕಾದದ್ದಿಷ್ಟೇ, ಮಕ್ಕಳ ಆಟ ಇದು ನಮಗೆ ಕಲಿಕೆಯ ಪಾಠ. ಸೊ ಮಕ್ಕಳ ಆಟ ಆಡುವುದನ್ನು ನೋಡಿಲ್ಲ ಅಂತಂತಂದ್ರೆ ಜೀವನದೊಳಗೆ ನಾವೇನು ಕಲ್ತಿಲ್ಲ ಅಂತ. ಯಾಕೆ ಕೆಲವೊಮ್ಮೆ ಜೀವನದೊಳಗೆ ಬದಲಾವಣೆಗಳು ಆಗಬೇಕು ಅಂತಂದರೆ ಮಕ್ಕಳಿಂದ ಕಲಿಬೇಕಾದಂತಹ ಆಟ ಪಾಠಗಳೇ ಹೆಚ್ಚು. ಸೊ ಮಕ್ಕಳು ಕೂಡ ನಮಗೆ ಎಲ್ಲವನ್ನ ಕಲಿಸ್ಬಿಡ್ತಾರೆ, ಅವರ ಆಟದೊಳಗೆ, ಅವರ ಪಾಠದೊಳಗೆ, ಸೊ ಅವರ ಓಟದೊಳಗೆ, ಅವರ ನೋಟದೊಳಗೆ. ಸೊ ಇಂತಹ ಎಲ್ಲ ಆಟಗಳನ್ನು ತಪ್ಪದೆ ನೀವು ಆಡಿರ್ತೀರಿ, ಅದನ್ನೆಲ್ಲನೂ ಮೆಲುಕು ಹಾಕ್ರಿ. ಮೆಲುಕು ಹಾಕಿ ಜೀವನದೊಳಗೆ ಇಷ್ಟೇ ಅಂದ್ಕೊಳ್ರಿ, ಜೀವನದೊಳಗೆ ನಾ ತಂದದ್ದೇನಿಲ್ಲ, ಬಂದದ್ದೇನಿಲ್ಲ, ಹೋಗೋದು ಎಲ್ಲೂ ಇಲ್ಲ, ಇರೋದು ಒಂದು ಕಡೆನೂ ಇಲ್ಲ. ಯಾಕೆ? ದೇಹ ಶಾಶ್ವತ ಅಲ್ಲ, ಮನಸ್ಸಿನ ಮಾತುಗಳು ನಿರಂತರವಾಗಿರ್ತದೆ. ಒಂದಕ್ಕೊಂದು ಜೀವನದಲ್ಲಿ ಸಾಧನ ಮಾಡಬೇಕು ಅಂತನ್ನೋದೊಂದು ಬಿಟ್ಟರೆ ಬೇರೆ ಯಾವ ಉದ್ದೇಶಗಳೂ ಇಲ್ಲ. ಆದ್ದರಿಂದ ತಪ್ಪದೆ ಜೀವನದ ಆಟ ಪಾಠಗಳನ್ನು ಅನುಭವಿಸ್ರಿ. ಈ ಜಗತ್ತು ಬಹಳ ಚಂದದ. ಆ ಚಂದ ಇರುವಂತಹ ಜಗತ್ತಿನೊಳಗೆ ಮಕ್ಕಳ ಆಟಗಳನ್ನು ನೋಡ್ರಿ, ಸಂತೋಷ ಪಡ್ರಿ, ಖುಷಿಯಿಂದ ಇರ್ರಿ.